ರೇ, ನಿಮ್ಮ ಈ ಐದು ಗ್ಯಾರಂಟಿ ಸ್ಕೀಮ್ ನ ತಗೊಂಡೋಗಿ ತಿಪ್ಪೆ ಗುಂಡಿಲ್ ಹಾಕಿ. ಯಾವ ಪುರುಷಾರ್ಥಕ್ಕೆ ನಿಮ್ಮ ಸರ್ಕಾರ ಇರಬೇಕು? ಇವತ್ತು ಈ ಸರ್ಕಾರ ದಿವಾಳಿ ಆಗಿದೆ.
P S I ಅಭ್ಯರ್ಥಿಗಳ ಹೋರಾಟ ಮುಂದುವರಿತು ಅಂತದ್ದು. ಅಂದ್ರೆ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಮತ್ತೆ ನಾನೂರ ಎರಡು ಜನ ಅಭ್ಯರ್ಥಿಗಳು ಪ್ರತಿಭಟನೆ ಮಾಡಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಜೆಡಿಎಸ್ ನ ಬೆಂಗಳೂರಿನ ಅಧ್ಯಕ್ಷ ಆ, ರಮೇಶ್ ಗೌಡ ಅವರು ಕೂಡ ಭಾಗವಹಿಸಿರುವಂತದ್ದು. ಸದ್ಯ ನನ್ನೊಂದಿಗಿದ್ದಾರೆ, ಅವ್ರನ್ನ ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಸರ್, ಇವತ್ತು ಪ್ರತಿಭಟನಾ ಸ್ಥಳಕ್ಕೆ ಬಂದಿದ್ದೀರಿ, ಪಿ ಎಸ್ ಐನ ಅಭ್ಯರ್ಥಿಗಳ ಪರ ನಿಂತು ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತದ್ದು, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ನೋಡಿ, ಇವತ್ತು ಪಿ ಎಸ್ I ಅಭ್ಯರ್ಥಿಗಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನ್ ಆಯ್ಕೆ ಆಗಿದ್ರು, ಇವತ್ತು ಇವರು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು, ಇದುವರೆಗೂ ಸಹ ಅವ್ರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡ್ಲಿಲ್ಲ ಅಂತೇಳಿ ಇವತ್ತು ನಾನೂರ ಎರಡು ಜನ ಏನ್ ಸೆಲೆಕ್ಟ್ ಆಗಿದ್ರು ಅವ್ರು ಇವತ್ತು ರಕ್ತದಲ್ಲಿ ಪಾಪ ಇವತ್ತು ಎಲ್ಲಾನು ಅವರು ಪಾಂಪ್ಲೆಟ್ ಮಾಡಿಸ್ಕೊಂಡು ಇವತ್ತು ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಾನು ಹೇಳ್ತಕ್ಕಂಥದ್ದು ಈ ಸರ್ಕಾರಕ್ಕೆ, ಹಿಂದೆ ಇದೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಆವತ್ತು ಕೆ ಎ ಎಸ್ ಅಧಿಕಾರಿಗಳು ಕೆ ಎ ಎಸ್ ಸೆಲೆಕ್ಟ್ ಆಗಿದ್ರಲ್ಲ, ಅವತ್ತು ಇದೇ ರೀತಿ ಸುಮಾರು ಐದಾರು ವರ್ಷ ಅವ್ರಿಗೆ ಇನ್ನಿಲ್ಲದ ಛತ್ರಹಿಂಸೆ ಕೊಟ್ಟು ಕೊನೆಗೆ ಅದನ್ನ ಆ ಆದೇಶವನ್ನ ಕ್ಯಾನ್ಸಲೇ ಮಾಡ್ಬಿಟ್ರು. ಕ್ಯಾನ್ಸಲ್ ಮಾಡಿದಾದ ನಂತರ ಮತ್ತೆ ಅವರು ಕೋರ್ಟ್ ಅಲ್ಲಿ ಹೋರಾಟ ಮಾಡಿ ಮತ್ತೆ ಈಗ ಒಂದೂವರೆ ವರ್ಷ ಆಗಿದೆ, ಅವ್ರಿಗೆ ಮತ್ತೆ ನೇಮಕಾತಿ ಆದೇಶವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಈಗ ಇದೇ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನ್ ಸೆಲೆಕ್ಟ್ ಆಗಿದ್ದಾರೆ, ಈಗ ಎರಡ್ ಸಾವಿರದ ಇಪ್ಪತ್ತೈದು ಆಯ್ತು. ಆದ್ರೆ ಇವತ್ತಿನ ದಿವಸ ಇವ್ರು ಹೇಳ್ತಾರೆ, ಏನ್ ಹೇಳ್ತಾರೆ, ಯುವಕರಿಗೆ ಇವತ್ತೇನು ನೀವು ಎಜುಕೇಟೆಡ್ಸ್ ಇದ್ದೀರಿ, ಗ್ರಾಜುಯೇಟ್ಸ್ ಇದ್ದೀರಿ, ಯುವ ನಿಧಿ ಅಂತೇಳಿ ಮೂರ್ ಸಾವಿರ ಕೊಡ್ತೀರಿ ಅಂತೇಳಿ ಮಾಡ್ತಾ ಇದ್ರಲ್ಲ ಸ್ವಾಮಿ. ರೇ, ನಿಮ್ಮ ಈ ಐದು ಗ್ಯಾರಂಟಿ ಸ್ಕೀಮ್ ನ ತಗೊಂಡೋಗಿ ತಿಪ್ಪೆ ಗುಂಡಿಲ್ ಹಾಕಿ, ಅರ್ಥ ಆಯ್ತಲ್ಲ? ನೀವು ಗ್ಯಾರಂಟಿ ಸ್ಕೀಮ್ ಯಾವನು ಕೇಳಿರ್ಲಿಲ್ಲ. ಯಾರು ನಿಜವಾಗ್ಲೂ ಸಹ ಪ್ರತಿಭಾವಂತರಿದ್ದಾರೆ, ಯಾರು ಒಂದು ಪಿ ಎಸ್ ಐ ಅಭ್ಯರ್ಥಿ ಅವ್ರು ಇವತ್ತು ಕೋಚಿಂಗ್ ತಗೊಂಡು ಪಾಪ ಕಷ್ಟಪಟ್ಟು, ಅದು ಇವತ್ತು ಹಳ್ಳಿಗಾಡಿಂದ ಬಂದಿರತಕ್ಕಂತ ವಿದ್ಯಾರ್ಥಿಗಳು ಅವ್ರು ಎಷ್ಟು ಕಷ್ಟಪಟ್ಟು ಓದಿರ್ತಾರೆ, ಅವರೆಲ್ಲ ಬಹಳ ಬಡಜನ, ಬಹಳ ಅಂದ್ರೆ ಬಹಳ ಬಡವರು. ನೀವು ನೋಡಿ ಅವ್ರನ್ನ, ಆ ವಿದ್ಯಾರ್ಥಿಗಳನ್ನ, ಅವ್ರ ತಾಯಿ ತಂದೆ ತಾಯಿ ಬಂದಿದ್ದಾರೆ ಇವತ್ತು ಈ ಪ್ರತಿಭಟನೆಯಲ್ಲಿ, ಅವ್ರ ತಂದೆ ತಾಯಿಗಳು ಸಹ ಪಾಲ್ದಾರರಾಗಿದ್ದಾರೆ. ಅವರು ಪಾಪ ಅವರು ಮಾತನಾಡ್ಲಿಕ್ಕೆ ಅವರು ಪಾಪ ಕಣ್ಣಲ್ಲಿ ನೀರ್ ಹಾಕ್ತಾರೆ, ಏನಾದ್ರೂ ಮಾತನಾಡ್ಸಿದ್ರೆ ಅವರು ಕಣ್ಣಲ್ಲಿ ನೀರ್ ಸುರಿಸ್ತಾರೆ. ಆ ಶಾಪ ನಿಮ್ಗೆ ತಟ್ಟಬಾರ್ದು ಅಂತಂದ್ರೆ ಕೂಡ್ಲೆ ಏನು ಅವರು ಇವತ್ತು ಬಂದು ಈ ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತೇನು ಹೋರಾಟ ಕೈಗೊಂಡಿದ್ದಾರೆ, ನಿಜಕ್ಕೂ ಸಹ ನಿಮ್ಗೇನಾದ್ರೂ ಕನಿಷ್ಠ ಕೃತಜ್ಞತೆ ಇದ್ರೆ, ಈ ರಾಜ್ಯದ ವಿದ್ಯಾವಂತರ ಬಗ್ಗೆ ಕನಿಷ್ಠ ಗೌರವ ಇದ್ರೆ ಕೂಡ್ಲೆ ಅವ್ರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡ್ಬೇಕು ಅಂತೇಳಿ ನಾನು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ ತಮ್ಮ ಮುಖಾಂತರ.
ಓಕೆ, ಇನ್ನ ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡುವಂತದ್ದು ಆ ತರದ ಏನಾದ್ರೂ ಪ್ರಕ್ರಿಯೆ ಆಗತ್ತಾ ಹೇಗೆ ಅಂತ ಹೇಳಿ?
ಸರ್, ಈಗಾಗ್ಲೇ ನಮ್ಮ ಪಕ್ಷದ ನಾಯಕರು ಕೇಂದ್ರದಲ್ಲಿ ಉಕ್ಕು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ನಮ್ಮ ಪಕ್ಷದ ನಾಯಕರು ಆಗಿರ್ತಕ್ಕಂಥ ಕುಮಾರಣ್ಣವ್ರನ್ನ ಹೋದ ತಿಂಗಳು ಪಕ್ಷದ ಕಚೇರಿಯಲ್ಲಿ ಇವರೆಲ್ಲ ಬಂದು ಭೇಟಿ ಮಾಡಿದ್ರು. ಅವರು ಅವತ್ತು ಸಹ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಮಾತನಾಡಿದ್ರು. ಮಾತನಾಡಿ ಅವ್ರು ಹೇಳಿದ್ರು, ಹಿಂದೆ ಯಾರು ಹಳೇದೊಂದು ಬ್ಯಾಚ್ ಇತ್ತು, ಅವ್ರಿಗಾಗ್ಲೇ ಅವ್ರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡ್ತಾ ಇದ್ದೀರಿ, ಅದಾದ ನಂತರ ಇವ್ರು ಕೊಡ್ತೀರಿ ಅಂತ ಹೇಳಿದ್ರು. ಇವ್ರು ಹೇಳ್ತಾರೆ, ಸರ್ ಅವ್ರದ್ದೆಲ್ಲ ಮುಗ್ದೋಗಿ ಬಹಳ ವರ್ಷ ಆಗಿದೆ, ಆದ್ರೂ ಸಹ ನಮ್ಗೆ ಪ್ರತಿ ಬಾರಿ ಇದೇ ರೀತಿ ಹೇಳ್ತಾ ಇದ್ದಾರೆ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ. ನಾನು ಹೇಳ್ತಕ್ಕಂಥದ್ದು ನೋಡಿ, ಹಿಂದೆ ಹತ್ತು ಹದಿನೈದು ವರ್ಷದ ಹಿಂದೆ ನೀವು ಏನಾದ್ರೂ ಹಿಂದಕ್ಕೆ ಹೋದ್ರೆ, ಆವತ್ತೊಂದ್ ದಿವ್ಸ ಒಂದು ನೀವು ಯಾವ್ದಾದ್ರು ಒಂದು ಹಳ್ಳಿಗೆ ಹೋದ್ರೆ, ಯಾವ್ದಾದ್ರು ಒಂದು ಬಹಳ ನೀವು ಉತ್ತರ ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ವಿಲೇಜ್ಗೆ ಹೋದ್ರೆ ಅಲ್ಲಿ ಒಬ್ಬೇ ಒಬ್ರು ಒಂದು ಊರಿನಲ್ಲಿ ಒಬ್ರು ಗ್ರಾಜುಯೇಟ್ ಇರ್ತಿದ್ರು. ಆದ್ರೆ ಇವತ್ತು ಪ್ರತಿ ಮನೆಯಲ್ಲೂ ಒಬ್ಬ ಗ್ರಾಜುಯೇಟ್ ಇದ್ದಾನೆ, ಪ್ರತಿ ಮನೆಯಲ್ಲೂ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್ ಇದ್ದಾನೆ, ಪ್ರತಿ ಮನೆಯಲ್ಲೂ ಒಬ್ಬ M B B S student ಇದ್ದಾರೆ. ಒಂದು ಎಂ ಬಿ ಬಿ ಎಸ್ ಇವತ್ತೇನಾದ್ರೂ ಪಾಸ್ ಮಾಡ್ಬೇಕಾದ್ರೆ ತಮಗೆ ಗೊತ್ತಿದೆ, ಇವತ್ತಿನ ದಿವಸ ಬಹಳ ಬಡವರು, ಸ್ಥಿತಿವಂತರಲ್ಲ, ಬಹಳ ಬಡ ಜನ. ನಾವು ನಮ್ಮ ಮಕ್ಕಳು ಕೂಲಿ ಕೆಲಸ ಮಾಡಿದ್ರು, ನಾವು ತಂದೆ ತಾಯಿ ದುಡಿಮೆ ಮಾಡಿದ್ರು, ಒಪ್ಪತ್ತಿನ ಊಟಕ್ಕೆ ಬೆಳಗ್ಗೆಯಿಂದ ಸಾಯಂಕಾಲಕ್ಕೆ ದುಡ್ದು ಸಾಯಂಕಾಲ ಹೋಗಿ ಇವತ್ತೇನು ಅವ್ರು ಇವತ್ತೇನು ಅವತ್ತಿನ ಆ ಅಡಿಗೆ ಮಾಡ್ಲಿಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ತಗೊಂಡು ಅಡಿಗೆ ಮಾಡಿ ತಿಂತಕ್ಕಂಥವ್ರು ಸಹನು, ನನ್ನ ಮಗ ಒಳ್ಳೆ ವಿದ್ಯಾವಂತ ಆಗ್ಬೇಕು, ಅವನು ನಾವು ಪಡ್ತಕ್ಕಂಥ ಪ ಕಷ್ಟ ಪಡಬಾರ್ದು, ಅವನು ಒಳ್ಳೆ ಒಂದು ಜಾಬ್ಗೆ ಸೇರ್ಬೇಕು, ಸರ್ಕಾರಿ ಕೆಲ್ಸಕ್ಕೆ ಸೇರ್ಬೇಕು ಅಂತೇಳಿ ಇವತ್ತು ಅವರ ಒಂದು ಏನು ಆಸೆ ಇಟ್ಕೊಂಡು ಮಕ್ಕಳನ್ನ ಇವತ್ತೆಲ್ಲ ವಿದ್ಯಾವಂತರಾಗಿ ಮಾಡಿರ್ತಾರೆ. ಅಂತ ವಿದ್ಯಾವಂತರು, ಅದರಲ್ಲೂ ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥವ್ರು ಯಾರೋ ಒಂದು ಸಮುದಾಯಕ್ಕೆ ಸೇರ್ತಕ್ಕಂಥವ್ರಲ್ಲ, ಬಹಳ ಬಡ ಜನ, ಬಹಳ ಎಲ್ಲ ಪಾಪ ಹಿಂದುಳಿದ ವರ್ಗದವ್ರು, ಪಾಪ ಎಲ್ಲ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ಇವತ್ತು ಇವತ್ತು ಇಲ್ಲಿ ಬಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ? ಅವರು ಮೆರಿಟ್ ಮೇಲೆ ಪಾಸ್ ಆಗಿ ಇವತ್ತು ನೀವು ನೀವು ಸೆಲೆಕ್ಟ್ ಆದ್ಮೇಲೆ ನಾಲ್ಕು ನಾಲ್ಕು ವರ್ಷ ಐದೈದು ವರ್ಷ ಆದ್ರೂ ನೀವು ಅವ್ರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡೋದಿಲ್ಲ ಅಂತಂದ್ರೆ ಯಾವ ಪುರುಷಾರ್ಥಕ್ಕೆ ನಿಮ್ಮ ಸರ್ಕಾರ ಇರಬೇಕು?
ಓಕೆ, ನಾನೂರ ಎರಡು ಜನ ಪಿ ಎಸ್ ಐ ಅಭ್ಯರ್ಥಿಗಳ ಪರ ನಿಂತಿದ್ದೀರಿ, ಹೋರಾಟ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಸರ್ಕಾರ ಏನಾದ್ರೂ ಇವರಿಗೆ ಆದೇಶ ಪತ್ರ ನೀಡುತ್ತೆ ಅನ್ನುವಂತಹ ವಿಶ್ವಾಸ, ಅಭಿಪ್ರಾಯ ಇದೆಯಾ ಅಥವಾ ಹೇಗೆ ಅಂತ?
ನೋಡಿ, ಕೊಡ್ಬೋದು, ನನಗೆ ಗೊತ್ತಿರೋ ಹಾಗೆ. ಯಾಕೆಂತಂದ್ರೆ ಈಗಾಗಲೇ ಅವ್ರು ಸೆಲೆಕ್ಟ್ ಆಗಿದ್ದಾರೆ, ಅವ್ರಿಗೆ ಈಗಾಗಲೇ ಸೆಲೆಕ್ಟ್ ಆಗಿ ನಾಲ್ಕು ವರ್ಷ ಆಗೋಗಿದೆ. ಇವರು ಆದೇಶ ಪತ್ರವನ್ನು ಅಷ್ಟೇ ಕೊಡಬೇಕು. ಆದ್ರೆ ನಾನು ಹೇಳ್ತೀನಿ, ಈ ಸರ್ಕಾರ ಕೊಡ್ಬೋದು, ಯಾವಾಗ ಕೊಡ್ತಾರೋ ನನ್ಗೆ ಗೊತ್ತಿಲ್ಲ. ಕೊಡದೇ ಇದ್ರೆ ಅವ್ರೇನಾದ್ರೂ ನ್ಯಾಯಾಲಯಕ್ಕೆ ಹೋದ್ರೆ ಈ ಸರ್ಕಾರಕ್ಕೆ ಚೀಮಾರಿ ಆಗ್ತಾರೆ. ಅಲ್ಲಿಂದ ಆದ್ರೂನು ಅಲ್ಲಿಂದಾದ್ರೂ ಅವ್ರಿಗೆ ಛೀಮಾರಿ ಹಾಕಿದ್ರು ಅವ್ರಿಗೆ ಸರ್ಕಾರ ಕೊಡ್ತಾರೆ. ಆದ್ರೆ ನಾನು ಹೇಳ್ತೇನೆ ಸರ್, ಅವರು ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ಛೀಮಾರಿ ಹಾಕ್ಸಿ ಆವಾಗ ನೀವು ನೇಮಕಾತಿ ಆದೇಶ ಪತ್ರ ಕೊಡೋದಕ್ಕಿಂತ ಮುಂಚೆ ಕೂಡ್ಲೇ ಅವರ ಏನು ಇವತ್ತು ಅವರ ನೋವಿದೆ, ಆ ನೋವಿಗೆ ನೋವಿಗೆ ಸ್ಪಂದಿಸಿ ನಿಜವಾದ ವಿದ್ಯಾ ವಿದ್ಯಾರ್ಥಿಗಳಿಗೆ ನೀವೇನಾದ್ರೂ ಶಕ್ತಿ ತುಂಬಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಈ ಇವರು ನಡವಳಿಕೆ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಯಾರು ಸಹ ವಿದ್ಯಾರ್ಥಿಗಳು ಓದೋದಿಲ್ಲ. ಯಾಕೆ ಅಂತಂದ್ರೆ ಆ ಒಂದು ಏನು ಆಶಾದಾಯಕವಾಗಿರ್ತಾರೆ, ನಾವು ಓದಿ ಕಷ್ಟಪಟ್ಟು ನಾಳೆ ಬೆಳಿಗ್ಗೆ ನಾವು ಒಂದು ಜಾಬ್ ಸಿಗುತ್ತೆ ಅಂತೇಳಿ ಆ ಒಂದು ಆಶಾದಾಯಕನೇ ಕಳ್ಕೊಂಡ್ಬಿಟ್ರೆ ನಿಜಕ್ಕೂ ಸಹ ಸರ್ಕಾರ ಹೇಳ್ತಾರಲ್ಲ, ನೀವು ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೆ ಏನು ಬೆಂಗಳೂರಲ್ಲಿ ಇವತ್ತು ನೀವು ಒಂದು ಎರಡ್ ಸಾವಿರ ಮೂರ್ ಸಾವಿರ ಜನಕ್ಕೆ ಒಂದು ಪೊಲೀಸ್ ಸ್ಟೇಷನ್ ಇದೆಯಲ್ಲ, ನೀವು ನೂರ್ ನೂರ್ ಜನಕ್ಕೆ ಒಂದೊಂದು ಪೊಲೀಸ್ ಸ್ಟೇಷನ್ ಮಾಡ್ಬೇಕಾಗ್ತದೆ. ಎಲ್ಲಾ ವಿದ್ಯಾರ್ಥಿಗಳು ನೀವು ಕ್ರೈಮ್ ಮಾಡಿ, ವಿದ್ಯಾರ್ಥಿಗಳು ನೀವು ನಾಳೆ ಬೆಳಿಗ್ಗೆ ಕ್ರೈಮ್ ಮಾಡಕ್ ಹಿಡಿದ್ಬಿಟ್ರೆ ಏನ್ ಮಾಡ್ತೀರಿ? ಯಾಕೆಂತಂದ್ರೆ ಆಶಾ ಭಾವನೆ ಇರೋದಿಲ್ಲ. ನಾಳೆ ಬೆಳಿಗ್ಗೆ ನಾವು ಓದಿ ನಮ್ಗೆ ನಾಳೆ ಬೆಳಿಗ್ಗೆ ಒಂದು ಜಾಬ್ ಸಿಗುತ್ತೆ ಅಂತ ಏನಾದ್ರು ಅವರು ಇದು ಎಲ್ಲಾರು ಕ್ರೈಮೇ ಮಾಡಕ್ ಹೋದ್ರೆ ಏನಾಗುತ್ತೆ? ಹಾಗಾಗಿ ಈ ಸರ್ಕಾರ ದಿವಾಳಿ ಆಗಿದೆ. ಯಾಕೆ ಅವ್ರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡ್ತಾ ಇಲ್ಲ ಅಂತಂದ್ರೆ ಇವತ್ತು ಈ ಸರ್ಕಾರ ದಿವಾಳಿ ಆಗಿದೆ. ಕಾರಣ ಇವತ್ತು ಇವತ್ತು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇರ್ಬೋದು, ಬಹಳ ಜನಕ್ಕೆ ಸಂಬಳ ಕೊಡ್ತಾ ಇಲ್ಲ. ನೀವು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ನೀವು ನೋಡ್ತಾ ಇದ್ದೀರಿ, ಹಿಂದೆ ಹೋದ ವಾರ ಎಲ್ಲಾನು ಬಹಳ ಇಲ್ಲೇ ಪ್ರತಿಭಟನೆ ಮಾಡ್ತಾ ಇದ್ರು, ಯಾಕಂತಂದ್ರೆ ನಮ್ಗೆ ವೇತನ ಕೊಡ್ತಾ ಇಲ್ಲ ಅಂತೇಳಿ. ಕೆ ಎಸ್ ಆರ್ ಟಿ ಸಿಲೂ ಅದೇ ಪರಿಸ್ಥಿತಿ ಇದೆ, ಬಿ ಎಂ ಟಿ ಸಿಲೂ ಅದೇ ಪರಿಸ್ಥಿತಿ ಇದೆ, ಇವತ್ತು ನಗರ ಪಾಲಿಕೆಗಳಲ್ಲಿ ಅದೇ ಪರಿಸ್ಥಿತಿ ಇದೆ. ಅಂತ ಪರಿಸ್ಥಿತಿಗೆ ಇವತ್ತು ಈ ಸರ್ಕಾರ ಬಂದಿದ್ದಾರೆ ಅಂತಂದ್ರೆ ಇವತ್ತು ಈ ಸರ್ಕಾರ ದಿವಾಳಿ ಆಗಿದೆ. ಅದಕ್ಕೋಸ್ಕರ ಇವರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡ್ತಾ ಇಲ್ಲ. ಕೂಡ್ಲೆ ಇವ್ರಿಗೇನಾದ್ರೂ ಕಾಳಜಿದ್ರೆ ಈ ರಾಜ್ಯದ ಜನತೆ ಬಗ್ಗೆ, ಬಡವ್ರ ಬಗ್ಗೆ, ಕೂಡ್ಲೆ ನೀವು ಗ್ಯಾರಂಟಿ ಸ್ಕೀಮ್ ಕೊಡ್ತಿರೋ, ಗ್ಯಾರಂಟಿ ಸ್ಕೀಮ್ನ ಇವತ್ತೇ ನೀವು ರದ್ದುಗೊಳಿಸ್ತಿರೋ, ಆದ್ರೆ ಯಾರು ನಿಜಕ್ಕೂ ಸಹ ಈ ರೀತಿ ಏನ್ ಸೆಲೆಕ್ಟ್ ಆಗಿದ್ದಾರೆ ಅಂತವ್ರಿಗೆ ನಿಮ್ಮ ಆರ್ಥಿಕ ಇಲಾಖೆ ಮುಖ್ಯಮಂತ್ರಿಗಳ ಕೈಯಲ್ಲಿದೆ. ಆರ್ಥಿಕ ಇಲಾಖೆ ಅಪ್ರೂವಲ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆರ್ಥಿಕ ಇಲಾಖೆ ಅಪ್ರೂವಲ್ನ ಕೂಡ್ಲೆ ಕೊಡಿಸಿ ಕೂಡ್ಲೆ ಅವ್ರಿಗೆ ಆದೇಶ ಪತ್ರವನ್ನು ಕೊಡಬೇಕು ಅಂತೇಳಿ ನಾನು ಈ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಇವರು ಒಂದು ವೇಳೆ ಇದೇ ರೀತಿ ಇವರು ಧೋರಣೆಯನ್ನು ಏನಾದ್ರೂ ಮುಂದುವರ್ಸಿದ್ರೆ ನಮ್ಮ ಪಕ್ಷ, ನಮ್ಮ ಪಕ್ಷದ ನಾಯಕರು ಅವ್ರ ಜೊತೆ ಬೀದಿಗಿಳಿದು ಹೋರಾಟ ಮಾಡ್ಲಿಕ್ಕೂ ರೆಡಿ ಇದ್ದೀರಿ, ಕಾನೂನು ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀರಿ. ಯಾವುದೇ ಕಾರಣಕ್ಕೂ ಹಿಂದೆನೂ ಕೆ ಎಸ್ ಅಧಿಕಾರಿಗಳು ಏನು ಅವತ್ತು ಈ ಸರ್ಕಾರ ಅವ್ರಿಗೇನು ನೇ ಆದೇಶ ಪತ್ರವನ್ನು ಕೊಡ್ಲಿಲ್ಲ, ಅವತ್ತು ಸಹ ನಾವು ಅವ್ರ ಪರವಾಗಿ ಹೋರಾಟ ಮಾಡಿ ಇವತ್ತು ಅವರೆಲ್ಲ ಇವಾಗ ಅವ್ರಿಗೆ ಒಂದೂವರೆ ವರ್ಷದಿಂದ ಅವ್ರಿಗೆ ಆದೇಶ ಪತ್ರವನ್ನು ಕೊಟ್ಟಿದ್ದಾರೆ. ಅದೇ ದಾಟಿಯಲ್ಲಿ ನಾವು ನಮ್ಮ ಪಕ್ಷ ಹೋರಾಟವನ್ನು ಮಾಡ್ತೀವಿ. ಅವ್ರಿಗೆ ನ್ಯಾಯ ಸಿಗೋ ತನಕ ನಮ್ಮ ಪಕ್ಷ ಈ ಸರ್ಕಾರದ ವಿರುದ್ಧ ಹೋರಾಟವನ್ನು ಮುಂದುವರಿಸ್ತೀವಿ.
ಎಸ್, ಧನ್ಯವಾದಗಳು.
ಇದಿಷ್ಟು ರಮೇಶ್ ಗೌಡ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.